ಅಂದು ಭಾನುವಾರ ಸುಮಾರು 9 ವರ್ಷದ ಮಗಳು ಪ್ರೀತಿಯಮ್ಮನ ಬಳಿ ಬಂದು, ಅಮ್ಮ, ನನಗೆ ಮನೆಯಲ್ಲಿ ತುಂಬಾನೇ ಬೋರ್ ಆಗುತ್ತಿದೆ, ನನಗೆ ತಮ್ಮ ಬೇಕು, ನನಗೆ ಬೇಗನೆ ತಮ್ಮನನ್ನು ಕೊಡು, ನನ್ನ ಫ್ರೆಂಡ್ಸ್ಗೆಲ್ಲ ತಮ್ಮಂದಿರಿದ್ದಾರೆ, ಅವರು ಅವರ ಜೊತೆ ತುಂಬಾನೇ ಆಟ ಆಡಿ ಮಜಾ ಮಾಡುತ್ತಾರೆ, ನನಗೆ ಬೇಗನೆ ತಮ್ಮ ಬೇಕು ಎಂದು ಹಠ ಮಾಡುತ್ತಾಳೆ. ಸುಮನಾಳಿಗೆ ಅವಳನ್ನು ಸಮಾಧಾನಪಡಿಸಲು ಸಾಧ್ಯವಾಗುತ್ತಲೇ ಇರಲಿಲ್ಲ. ಆಗ ಸುಮಾ ಅಲ್ಲೇ ಸೋಫಾದ ಮೇಲೆ ಕುಳಿತಿದ್ದ ತನ್ನ ಗಂಡ ಅರುಣನ ಮುಖವನ್ನು ನೋಡುತ್ತಾಳೆ. ಆಗ ಅವನು ಕೂಡ ಅವಳ ಮುಖವನ್ನು ನೋಡುತ್ತಾನೆ. ಇಬ್ಬರ ಮುಖದಲ್ಲೂ ಒಂದು ಸಣ್ಣ ಮುಗುಳುನಗೆ ಮೂಡುತ್ತದೆ. ಅವನು ತನ್ನ ಮಗಳನ್ನು ಸಮಾಧಾನಪಡಿಸುತ್ತಾ, ಆದಷ್ಟು ಬೇಗ ನಿನಗೆ ತಮ್ಮನನ್ನು ಕೊಡುತ್ತೇನೆ ಎಂದು ಹೇಳಿ ಸುಮಾಳ ಹತ್ತಿರ ಬಂದು, ಇವತ್ತು ರಾತ್ರಿ ಆಟ ಆಡೋಣ, ಎಲ್ಲವನ್ನೂ ರೆಡಿ ಮಾಡಿ ಇಡು, ನಾನು ಆಫೀಸ್ನಿಂದ ಬೇಗ ಬರುತ್ತೇನೆ ಎಂದು ಹೇಳಿ ಕಾರು ತೆಗೆದುಕೊಂಡು ಹೊರಡುತ್ತಾನೆ. ಆಗ ಸುಮಾಳಿಗೆ ತುಂಬಾನೇ ಖುಷಿಯಾಗುತ್ತೆ. ಯಾಕೆಂದರೆ ಸುಮಾರು 1 ವರ್ಷಗಳಿಂದ ಅರುಣ್ ಅವಳ ಮೈ ಮುಟ್ಟಿಯೇ ಇರಲಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಅವನಿಗೆ ಹುಡುಗಿಯರ ಚಟ ಜಾಸ್ತಿಯಾಗಿತ್ತು. ದಿನಕ್ಕೊಬ್ಬೊಬ್ಬಳನ್ನು ಆರಿಸಿಕೊಂಡು ಅವರೊಂದಿಗೆ ಸಮಯ ಕಳೆಯುತ್ತಿದ್ದ. ಹಾಗಾಗಿ ಸುಮಾ ಅವನಿಗೆ ಬೋರಾಗಿದ್ದಳು. ಮನೆಗೆ ಬರುವಾಗಲೇ ಬೇರೆಯವರ ಜೊತೆ ಸಮಯ ಕಳೆದಿದ್ದರಿಂದ ಅವನಿಗೆ ಸುಮಾಳೊಂದಿಗೆ ಇರಲು ಮನಸ್ಸು ಬರುತ್ತಿರಲಿಲ್ಲ. ಅವಳಿಗೆ ಆಸೆಯಾಗಿ ಅವಳೇ ಅವನ ಮೇಲೆ ಬಿದ್ದರೂ ಅವನು ಏನೂ ಮಾಡುತ್ತಿರಲಿಲ್ಲ. ಹಾಗಾಗಿ ಸುಮಾ ದಿನವೂ ಉಪವಾಸ ಮಲಗುತ್ತಿದ್ದಳು. ಈಗ ಪ್ರೀತಿಯ ಹಠ ಸ್ವಲ್ಪ ಕಡಿಮೆಯಾಗಿತ್ತು. ಸುಮಾ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದಳು. ನಂತರ ಆಟ ಆಡಿದ್ದು ಸಾಕು, ಹೋಂವರ್ಕ್ ಮಾಡು ಅಂತ ಹೇಳಿ ಪುಸ್ತಕವನ್ನು ತೆಗೆದಿಟ್ಟಳು. ಅವಳು ಕೂಡ ಬೇರೆ ದಾರಿ ಇಲ್ಲದೆ ತನಗೆ ಕೊಟ್ಟ ಹೋಂವರ್ಕ್ ಮಾಡಲು ಶುರು ಮಾಡಿದಳು. ಆಗ ಪಕ್ಕದ ಮನೆ ಹುಡುಗ ರವಿಗೆ ಕಾಲ್ ಮಾಡಿದ ಸುಮಾ, ಬೇಗ ಬಾರೋ, ಪ್ರೀತಿಗೆ ಹೋಂವರ್ಕ್ ಮಾಡಿಸು ಅಂತ ಹೇಳುತ್ತಾಳೆ. ಅವನ ಮನೆ ಅಲ್ಲೇ ಹತ್ತಿರದಲ್ಲಿ ಇದ್ದಿದ್ದರಿಂದ ಅವನು 5 ನಿಮಿಷದಲ್ಲಿ ಮನೆಗೆ ಬರುತ್ತಾನೆ ಮತ್ತು ಪ್ರೀತಿಗೆ ಹೋಂವರ್ಕ್ ಮಾಡಿಸಲು ಶುರು ಮಾಡುತ್ತಾನೆ. ರವಿ ಡಿಗ್ರಿ ಓದಿದ್ದ ಹುಡುಗ ಕೆಲಸ ಸಿಗದೆ ಕೆಲಸಕ್ಕಾಗಿ ಸರ್ಚ್ ಮಾಡುತ್ತಿರುತ್ತಾನೆ. ಅವನಿಗೆ ಮನೆಯಲ್ಲಿ ಬೇಜಾರಾಗುವುದರಿಂದ ಸುಮಾಳ ಮನೆಗೆ ಆಗಾಗ ಬರುತ್ತಿದ್ದ. ಪ್ರೀತಿಗೆ ರವಿ ಅಂದರೆ ತುಂಬಾನೇ ಇಷ್ಟ. ಅವನ ಜೊತೆ ಆಟ ಆಡುತ್ತಿದ್ದ ಪ್ರೀತಿ ತನ್ನ ಅಪ್ಪನಿಗಿಂತಲೂ ಹೆಚ್ಚಾಗಿ ರವಿಯನ್ನು ಹಚ್ಚಿಕೊಂಡಿದ್ದಳು. ಈಗ ಹೋಂವರ್ಕ್ ಎಲ್ಲಾ ಮುಗಿದ ಮೇಲೆ ಅವರಿಬ್ಬರು ಅಡಗಿಕೊಂಡು ಆಟ ಆಡಲು ನಿರ್ಧರಿಸುತ್ತಾರೆ. ಸುಮಾರು ಹೊತ್ತು ಆಟ ಆಡಿದ ನಂತರ ಪ್ರೀತಿ ಕಣ್ಣು ಮುಚ್ಚುತ್ತಾಳೆ. ಆಗ ರವಿ ಬಚ್ಚಿಟ್ಟುಕೊಳ್ಳಲು ಅಡುಗೆ ಮನೆಯ ಕಡೆಗೆ ಓಡಿ ಬರುತ್ತಾನೆ. ಅಲ್ಲಿ ಸುಮಾ ಒಂದು ಟೇಬಲ್ನ ಎದುರು ಕುರ್ಚಿಯ ಮೇಲೆ ಕುಳಿತಿರುತ್ತಾಳೆ. ಟೇಬಲ್ನ ಕೆಳಗೆ ಹೋದ ರವಿ, ಅಲ್ಲಿದ್ದರೆ ಅವಳು ನನ್ನನ್ನು ಈಸಿಯಾಗಿ ಕಂಡುಹಿಡಿಯುತ್ತಾಳೆ ಅಂತ ಅವನು ಸೀದಾ ಸುಮಾಳ ನೈಟಿಯೊಳಗೆ ಹೋಗುತ್ತಾನೆ. ಅವಳು ಲಂಗ ಹಾಕಿರಲಿಲ್ಲ. ಅವನು ಹಾಗೆ ನುಸುಳಿದಾಗ ಅವನ ತಲೆ ಅವಳದಕ್ಕೆ ತಾಗುತ್ತದೆ. ಆಗ ಅವಳು ಏನು ಮಾಡುತ್ತಿದ್ದೀಯಾ ಅಂತ ಆಶ್ಚರ್ಯದಿಂದ ಕೇಳುತ್ತಾಳೆ. ಆಗ ರವಿ, ನಾನಿಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ, ಅವಳಿಗೆ ಹೇಳಬೇಡಿ ಅಂತ ಹೇಳುತ್ತಾನೆ. ಆಗ ಸುಮಾ, ಈ ರೀತಿ ಯಾರಾದರೂ ಬಚ್ಚಿಟ್ಟುಕೊಳ್ಳುತ್ತಾರೇನೋ, ಹೋಗು ಇಲ್ಲಿಂದ ಅಂತ ಮುಜುಗರದಿಂದ ಹೇಳುತ್ತಾಳೆ. ಅಷ್ಟರಲ್ಲಿ ಪ್ರೀತಿ ಅವನನ್ನು ಹುಡುಕಿಕೊಂಡು ಅಲ್ಲಿಗೆ ಬರುತ್ತಾಳೆ. ಆಗ ರವಿ, ಸುಮ್ಮನಿರು, ಮಾತಾಡಬೇಡಿ ಅಂತ ಅವಳದನ್ನು ಒತ್ತಿ ಹಿಡಿಯುತ್ತಾನೆ. ಆಗ ಅವಳಿಗೆ ಮೈಯೆಲ್ಲ ರೋಮಾಂಚನವಾಗುತ್ತದೆ. ಅವಳಿಗೆ ಕೂಗಬೇಕೆನಿಸಿದರೂ ಕೂಗದೆ ಸುಮ್ಮನಾಗುತ್ತಾಳೆ. ಪ್ರೀತಿ ಅಡುಗೆ ಮನೆಯಲ್ಲೆಲ್ಲ ಹುಡುಕಿ, ಅಮ್ಮ, ರವಿಣ್ಣ ಇಲ್ಲಿಗೆ ಬಂದಿದ್ದಾನಾ? ಅವನು ಎಲ್ಲಿ ಅಡಗಿ ಕುಳಿತಿದ್ದಾನೆ ನಿನಗೆ ಗೊತ್ತಾ ಅಂತ ಕೇಳುತ್ತಾಳೆ. ಆಗ ರವಿ ಮತ್ತೊಮ್ಮೆ ಅಲ್ಲಿ ಒತ್ತಿ ಹಿಡಿಯುತ್ತಾನೆ. ಆಗ ಸುಮಾ, ಅವನು ಇಲ್ಲಿಗೆ ಬಂದಿಲ್ಲ, ನೀನು ಬೇರೆ ಎಲ್ಲಾದರೂ ಹುಡುಕು ಅಂತ ಮಂದಸ್ಮಿತೆಯಿಂದ ಹೇಳುತ್ತಾಳೆ. ಆಗ ಪ್ರೀತಿ ರವಿಯನ್ನು ಹುಡುಕಿಕೊಂಡು ಬೇರೆ ಕಡೆ ಹೋಗುತ್ತಾಳೆ. ಆಗ ರವಿ ಅವಳ ಬಾಳದಿಂಡಿನಂತಹ ಕಾಲುಗಳನ್ನು ನೋಡುತ್ತಾನೆ. ನಂತರ ಮೆಲ್ಲಗೆ ಅವಳ ಕೈಬಳೆಗಳನ್ನು ಕಳಚಿ ಒಂದು ಕಡೆ ಇಡುತ್ತಾನೆ. ಯಾಕೆಂದರೆ ಈಗ ಅವನು ಮಾಡುವ ಕೆಲಸದಿಂದ ಆ ಬಳೆಗಳು ಸೌಂಡ್ ಮಾಡಬಾರದು ಅಲ್ವಾ, ಅದಕ್ಕಾಗಿ. ಅವನಿಗೆ ಒಳಗಿನಿಂದ ಅವಳು ಹಾಕಿರುವ ಕೆಂಪು ಕಾಚು ಕಾಣುತ್ತದೆ. ಅದನ್ನು ಮೆಲ್ಲಗೆ ಸರಿಸಿದ ರವಿ ತನ್ನ ಕೈಚಳಕ ತೋರಿಸುವುದಕ್ಕೆ ಶುರು ಮಾಡುತ್ತಾನೆ.
ಅಷ್ಟರಲ್ಲಿ ಕಾರು ಬಂದು ನಿಂತ ಸೌಂಡ್ ಆಗುತ್ತೆ. ಅರುಣ್ ಬಂದರು ಅಂತ ಗೊತ್ತಾಗಿ ಅವನು ಅವಳ ನೈಟಿಯಿಂದ ಹೊರಗೆ ಬರುತ್ತಾನೆ. ಅವಳ ನೀರು ಚೆಲ್ಲಾಡಿದ್ದರಿಂದ ಅವನ ತಲೆಯೆಲ್ಲ ಒದ್ದೆಯಾಗಿರುತ್ತದೆ. ಸೀದಾ ಒಳಗಡೆ ಬಂದ ಅರುಣ್ ರವಿಯನ್ನು ನೋಡಿ, ಯಾಕೋ ನಿನ್ನ ತಲೆಯೆಲ್ಲ ಒದ್ದೆಯಾಗಿದೆ ಅಂತ ಕೇಳುತ್ತಾನೆ. ಆಗ ಅವನು ತಲೆ ಮೇಲೆ ಹಲ್ಲಿ ಬಿತ್ತು, ಹಾಗಾಗಿ ನೀರು ಹಾಕಿಕೊಂಡೆ, ಈಗ ಸ್ನಾನ ಮಾಡಬೇಕು ಅಂತಾನೆ. ಆಗ ಅರುಣ್, ಬೇಗ ಹೋಗಿ ಸ್ನಾನ ಮಾಡು, ನಂತರ ನೀನು ಊಟ ಮಾಡಿಕೊಂಡು ಮನೆಗೆ ಹೋಗು ಅಂತಾನೆ. ರವಿ ಸರಿ ಅಂತ ಒಪ್ಪಿಕೊಳ್ಳುತ್ತಾನೆ. ಆದರೆ ಸುಮಾ ಮಾತ್ರ ಕೂತಲ್ಲಿಂದ ಹೇಳುವುದೇ ಇಲ್ಲ. ಯಾಕೆಂದರೆ ಅವಳು ಬಿಟ್ಟಿರುವ ನೀರು ರವಿಯ ತಲೆ ಮೇಲೆ ಮಾತ್ರವಲ್ಲ, ನೆಲದ ಮೇಲೆ ಕೂಡ ಬಿದ್ದಿರುತ್ತದೆ. ಜೊತೆಗೆ ಅವಳು ಹಾಕಿರುವ ನೈಟಿ ಕೂಡ ಸ್ವಲ್ಪ ಮಟ್ಟಿಗೆ ಒದ್ದೆಯಾಗಿರುತ್ತದೆ. ಅವಳೀಗ ಏನಾದರೂ ಮೇಲಕ್ಕೆ ಎದ್ದರೆ ಅಲ್ಲಿ ಏನು ನಡೆದಿತ್ತು ಅನ್ನೋದು ಅರುಣ್ಗೆ ಗ್ಯಾರಂಟಿ ಗೊತ್ತಾಗುತ್ತೆ. ಹಾಗಾಗಿ ಅವಳು ತರಕಾರಿ ಕಟ್ ಮಾಡುತ್ತಿರುವಂತೆ ನಾಟಕ ಮಾಡುತ್ತಾ ಅಲ್ಲೇ ಕುಳಿತಿರುತ್ತಾಳೆ. ಅಷ್ಟರಲ್ಲಿ ಪ್ರೀತಿ ಅಲ್ಲಿಗೆ ಬಂದು ರವಿಯನ್ನು ನೋಡಿ, ನೀನಿಲ್ಲಿದ್ದೀಯಾ? ನಾನು ನಿನ್ನನ್ನು ಎಲ್ಲೆಲ್ಲ ಹುಡುಕಿದೆ ಗೊತ್ತಾ ಎಂದು ಹೇಳುವಾಗ ಅವನು ಅವಳನ್ನು ಎತ್ತಿಕೊಂಡು ಹೊರಗಡೆ ಕರೆದುಕೊಂಡು ಹೋಗುತ್ತಾನೆ. ಈಗ ಅಡುಗೆ ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ನೋಡಿದ ಅರುಣ್ ಸುಮಾಳ ಕೈಗಳನ್ನು ಒತ್ತುತ್ತಾ, ಇವತ್ತು ಒಳ್ಳೆಯ ರೀತಿ ಮಜಾ ಮಾಡೋಣ ಅಂತ ಹೇಳುತ್ತಾನೆ. ಅವಳು ಸರಿ ಅಂತ ದುಃಖಿತ ಮನಸ್ಸಿನಿಂದಲೇ ಹೇಳುತ್ತಾಳೆ. ಅಷ್ಟರಲ್ಲಿ ಅರುಣ್ಗೆ ಕಾಲ್ ಬರುತ್ತದೆ. ಅವನು ಕಾಲ್ ರಿಸೀವ್ ಮಾಡಿ ಹೊರಗಡೆ ಮಾತಾಡಲು ಹೋಗುತ್ತಾನೆ. ಆಗ ಬೇಗ ಎದ್ದ ಸುಮಾ ಒಂದು ಬಟ್ಟೆ ತಂದು ತನ್ನ ಕಾಲಡಿಯಲ್ಲಿರುವ ನೀರನ್ನು ಒರೆಸುತ್ತಾಳೆ. ಜೊತೆಗೆ ಆ ಬಟ್ಟೆಯಿಂದಲೇ ತನ್ನ ಕೈಗಳನ್ನು ಒರೆಸಿಕೊಳ್ಳುತ್ತಾಳೆ. ಆಗ ಅಲ್ಲಿಗೆ ಬಂದ ಅರುಣ್, ನಾನು ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ, ಫ್ರೆಂಡ್ಸ್ ಪಾರ್ಟಿ ಇದೆಯಂತೆ, ರಾತ್ರಿ ಬೇಗ ಬರುತ್ತೇನೆ ಎಂದು ಹೇಳಿ ಹೋಗುತ್ತಾನೆ. ಮಧ್ಯಾಹ್ನ ಆಗಿರುವುದರಿಂದ ಅವರೆಲ್ಲರೂ ಊಟ ಮಾಡುತ್ತಾರೆ. ಊಟ ಮುಗಿದ ನಂತರ ಪ್ರೀತಿ ಮತ್ತೊಮ್ಮೆ ಅಡಗಿಕೊಂಡು ಆಡೋಣ ಎನ್ನುತ್ತಾಳೆ. ಆಗ ರವಿ ಸರಿ ಅಂತ ಒಪ್ಪಿಕೊಳ್ಳುತ್ತಾನೆ. ಅದನ್ನು ಕೇಳಿದ ಸುಮಾ ತನ್ನ ಕಾಚಾವನ್ನು ತೆಗೆದು ಬದಿಗಿಟ್ಟು ಮತ್ತೊಮ್ಮೆ ಅಡುಗೆ ಮನೆಯ ಅದೇ ಟೇಬಲ್ನ ಮುಂದಿರುವ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾಳೆ. ಈಗ ರವಿ ಮತ್ತೊಮ್ಮೆ ಅಡುಗೆ ಮನೆಗೆ ಬಚ್ಚಿಟ್ಟುಕೊಳ್ಳಲು ಬಂದಾಗ ಸುಮಾ ತಾನೇ ಅವನನ್ನು ಕರೆದು ನೈಟಿ ಒಳಗೆ ಬಚ್ಚಿಟ್ಟುಕೊಳ್ಳಲು ಹೇಳುತ್ತಾಳೆ. ಆಗ ರವಿ ಖುಷಿಯಿಂದಲೇ ನೈಟಿಯ ಒಳಗೆ ಹೋಗುತ್ತಾನೆ. ಮತ್ತೊಮ್ಮೆ ಪ್ರೀತಿ ಅಡುಗೆ ಮನೆಗೆ ಬಂದು ಅಲ್ಲೆಲ್ಲ ಹುಡುಕಿ ಬೇರೆ ಕಡೆ ಹುಡುಕಲು ಹೋಗುತ್ತಾಳೆ. ಆಗ ರವಿ ತನ್ನ ಕೈಚಳಕದ ಆಟವನ್ನು ಶುರು ಮಾಡುತ್ತಾನೆ. ಅವನ ಕೈಚಳಕದ ಆಟ ಅವಳಿಗೆ ತುಂಬಾನೇ ಖುಷಿ ಕೊಡುತ್ತಿರುತ್ತದೆ. ನಂತರ ಮತ್ತೊಮ್ಮೆ ಎಲ್ಲವನ್ನೂ ಮುಗಿಸಿಕೊಂಡು ರವಿ ಪ್ರೀತಿಗೆ ಪಾಠ ಹೇಳಿಕೊಡಲು ಹೋಗುತ್ತಾನೆ. ಆಗಲೂ ಕೂಡ ಪ್ರೀತಿಗೆ ಓದಲು ಮನಸ್ಸಿರಲಿಲ್ಲ. ಆಗ ರವಿ, ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿದರೆ ಮಾತ್ರ ಒಳ್ಳೆಯ ಕೆಲಸ ಸಿಗಲು ಸಾಧ್ಯ, ಒಳ್ಳೆಯ ಕೆಲಸ ಸಿಕ್ಕರೆ ಒಳ್ಳೆಯ ರೀತಿಯಲ್ಲಿ ಹಣ ಮಾಡಬಹುದು, ಜೊತೆಗೆ ಸಮಾಜದಲ್ಲಿ ಒಂದು ಗೌರವ ಕೂಡ ಇರುತ್ತದೆ, ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಲು ಕೂಡ ಆಗುತ್ತದೆ ಅಂತ ಪ್ರೀತಿಯಿಂದ ಹೇಳುತ್ತಾನೆ. ಅವನ ಮಾತುಗಳು ಪ್ರೀತಿಯ ಮನಸ್ಸನ್ನು ಮುಟ್ಟುತ್ತವೆ. ಆಗ ಅವಳು ಮನಸ್ಸಿಟ್ಟು ಬರೆಯಲು ಶುರು ಮಾಡುತ್ತಾಳೆ. ಅಷ್ಟರಲ್ಲಿ ಸಂಜೆ 5 ಗಂಟೆಯಾಗಿರುತ್ತದೆ. ಸುಮಾ ಬಿಸ್ಕೆಟ್ ಜೊತೆಗೆ ಕಾಫಿ ತಂದು ಕೊಡುತ್ತಾಳೆ. ಅವರಿಬ್ಬರೂ ಕಾಫಿ ಕುಡಿದು ಮತ್ತೊಮ್ಮೆ ಓದಲು ಶುರು ಮಾಡುತ್ತಾರೆ. ನಂತರ 6 ಗಂಟೆಯಾಗುತ್ತಿದ್ದಂತೆ ನಾನು ಮನೆಗೆ ಹೋಗುತ್ತೇನೆ ಅಂತ ರವಿ ಹೇಳುತ್ತಾನೆ. ಆಗ ಸುಮಾ, ನೀನು ಇವತ್ತು ಮನೆಗೆ ಹೋಗುವುದು ಬೇಡ ಕಣೋ, ನೀನು ಮತ್ತು ಪ್ರೀತಿ ಬೇರೆ ಕೋಣೆಯಲ್ಲಿ ಮಲಗಿ, ನಾನು ಮತ್ತು ನನ್ನ ಗಂಡ ಬೇರೆ ಕೋಣೆಯಲ್ಲಿ ಮಲಗುತ್ತೇವೆ, ಅವಳು ನಮ್ಮ ಜೊತೆ ಇದ್ದರೆ ನಮಗೆ ಡಿಸ್ಟರ್ಬ್ ಮಾಡುತ್ತಾಳೆ ಅಂತ ಚಾಣಾಕ್ಷತನದಿಂದ ಹೇಳುತ್ತಾಳೆ. ಆಗ ರವಿ ಅವಳನ್ನು ನೋಡಿ ನಕ್ಕು, ಸರಿ ಆಯ್ತು, ನೀವಿಬ್ಬರೂ ಎಂಜಾಯ್ ಮಾಡಿ ಅಂತ ಹೇಳುತ್ತಾನೆ. ಸುಮಾ ರವಿ ಮತ್ತು ಪ್ರೀತಿಗೆ ಊಟ ಹಾಕಿ ತಾನು ಅರುಣ್ಗಾಗಿ ಕಾತರದಿಂದ ಕಾಯುತ್ತಿರುತ್ತಾಳೆ. ಬೇಗ ಬರುತ್ತೇನೆ ಅಂತ ಹೇಳಿ ಹೋದ ಅರುಣ್ 10 ಗಂಟೆ ಆದರೂ ಮನೆಗೆ ಬರಲೇ ಇಲ್ಲ. ಅವಳಿಗೆ ಹಸಿವು ತಾಳಲಾರದೆ ತಾನು ಊಟ ಬಡಿಸಿಕೊಂಡು ಊಟ ಮಾಡುತ್ತಾಳೆ. ನಂತರ ಕೋಣೆಗೆ ಹೋಗಿ ಎಲ್ಲ ಬಿಚ್ಚಿಕೊಂಡು ಮೈಮೇಲೆ ಒಂದು ತುಂಡು ಬಟ್ಟೆ ಇಲ್ಲದೆ ಮಲಗುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಅವಳಿಗೆ ನಿದ್ದೆ ಬರುತ್ತೆ.
12 ಗಂಟೆ ಸುಮಾರಿಗೆ ಮನೆಗೆ ಬಂದ ಅರುಣ್ ಕುಡಿದು ಟೈಟ್ ಆಗಿರುತ್ತಾನೆ. ಅವನಿಗೆ ನಿಲ್ಲೋಕು ಆಗ್ತಿರಲಿಲ್ಲ. ಆಗ ಅಲ್ಲಿಗೆ ಬಂದ ರವಿ ಅವನ ಕೈ ಹಿಡಿದು ಜೊತೆಗೆ ಕರೆದುಕೊಂಡು ರೂಮಿಗೆ ಹೋಗುತ್ತಾನೆ. ಹೋಗಿ ನೋಡಿದರೆ ಅಲ್ಲಿ ಸುಮಾ ಏನೂ ಹಾಕಿಕೊಳ್ಳದೆ ಮಲಗಿರುವುದನ್ನು ನೋಡಿ ಶಾಕ್ ಆಗುತ್ತಾನೆ. ಅವಳ ಅಂದವನ್ನು ನೋಡಿ ಆಸೆ ತಡೆಯಲಾಗದೆ ಅವನ ಮನಸ್ಸಿನಲ್ಲಿ ಆಸೆ ಎದ್ದು ನಿಲ್ಲುತ್ತದೆ. ಆದರೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಅರುಣನನ್ನು ಅವಳ ಪಕ್ಕ ಮಲಗಿಸುತ್ತಾನೆ. ಆಗ ಸುಮಾಗೆ ಎಚ್ಚರವಾಗುತ್ತದೆ. ರವಿ ಅವಳನ್ನೇ ನೋಡುವುದಕ್ಕೆ ಶುರು ಮಾಡುತ್ತಾನೆ. ಆಗಲೂ ಕೂಡ ಅವಳು ತನ್ನ ಮೈಯನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಬದಲಾಗಿ, ನೀನಿವತ್ತು ನನಗೆ ಮಾಡುತ್ತೀಯಾ? ನಾನು ಎಷ್ಟು ಆಸೆಯಿಂದ ಇದ್ದೆ ಗೊತ್ತಾ? ಅವರು ಇವತ್ತು ನನಗೆ ನೆರವಾಗುತ್ತಾರೆ ಅಂತ ನಾನು ತುಂಬಾನೇ ಖುಷಿಯಲ್ಲಿದ್ದೆ. ಆದರೆ ಈಗ ನೋಡಿದರೆ ಅವರು ಕುಡಿದು ಟೈಟ್ ಆಗಿ ಮೈ ಮೇಲೆ ಪ್ರಜ್ಞೆ ಇಲ್ಲದಂತೆ ಮಲಗಿದ್ದಾರೆ. ಪ್ಲೀಸ್ ನೀನೇ ನನಗೆ ಇವತ್ತು ನೆರವಾಗು ಅಂತ ಬೇಡಿಕೊಳ್ಳುತ್ತಾಳೆ. ಅಷ್ಟು ಹೇಳಿದ್ದೇ ತಡ, ಅವರಿಬ್ಬರ ಆಟ ಅರುಣ್ ಪಕ್ಕದಲ್ಲೇ ನಡೆಯೋಕೆ ಶುರುವಾಗುತ್ತೆ. ಇಬ್ಬರೂ ರಾತ್ರಿ ಇಡೀ ಜಾಗರಣೆ ಮಾಡುತ್ತಾರೆ. ಬೆಳಿಗ್ಗೆ ಆಗುತ್ತಿದ್ದಂತೆ ಅರುಣ್ ಬಟ್ಟೆ ಎಲ್ಲವನ್ನೂ ಕಳಚಿ ಏನೂ ಇಲ್ಲದಂತೆ ಮಲಗಿಸುತ್ತಾನೆ. ಜೊತೆಗೆ ಸುಮಾ ಕೂಡ ಅವನನ್ನು ತಬ್ಬಿ ಮಲಗುತ್ತಾಳೆ. ಬೆಳಿಗ್ಗೆ ಅರುಣ್ಗೆ ಎಚ್ಚರವಾಗಿ ನೋಡಿದಾಗ ಸುಮಾ ಅವನ ಪಕ್ಕದಲ್ಲಿ ಮಲಗಿರುತ್ತಾಳೆ. ಹಾಸಿಗೆಯೆಲ್ಲ ಅಸ್ತವ್ಯಸ್ತವಾಗಿರುತ್ತದೆ. ಅದನ್ನು ನೋಡಿದ ಅರುಣ್, ನಾನು ಸುಮಾಳಿಗೆ ಸರಿಯಾಗಿ ಕಷ್ಟ ಕೊಟ್ಟಿದ್ದೀನಿ ಅಂತ ಅಂದುಕೊಳ್ಳುತ್ತಾನೆ. ಅವನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡುತ್ತದೆ. ಅವನಿಗೆ ಕುಡಿದಿದ್ದು ಓವರ್ ಆಗಿರುವುದರಿಂದ ತಲೆ ಹಿಡಿದುಕೊಂಡಿರುತ್ತೆ. ಹಾಗಾಗಿ ಅವನು ಮತ್ತೆ ಮಲಗುತ್ತಾನೆ. ಇದಾದ ಸ್ವಲ್ಪ ತಿಂಗಳಲ್ಲಿ ಸುಮಾ ಬಸರಿಯಾಗುತ್ತಾಳೆ. ಆ ಸುದ್ದಿಯನ್ನು ಕೇಳಿದ ಅರುಣ್ ಅದು ತನ್ನದೇ ಕುಡಿ ಅಂತ ಅಂದುಕೊಂಡು ಖುಷಿಯಾಗುತ್ತಾನೆ. ಆದರೆ ಅವನಿಗೆ ಗೊತ್ತಿರಲಿಲ್ಲ ಅದು ರವಿಯ ಕಠಿಣ ಪರಿಶ್ರಮದ ಫಲ ಅಂತ. ಆದರೆ ಸುಮಾಳಿಗೆ ಮಾತ್ರ ಅದು ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ಇನ್ನೊಂದು ಸಿಹಿ ಸುದ್ದಿ ಎನ್ನುವಂತೆ ಪ್ರೀತಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗುತ್ತಾಳೆ. ಪೇರೆಂಟ್ಸ್ ಮೀಟಿಂಗ್ಗೆ ಹೋದಾಗ ಟೀಚರ್ ಎಲ್ಲರೂ ಅವಳನ್ನು ಒಳ್ಳೆಯ ವಿದ್ಯಾರ್ಥಿನಿ ಅಂತ ಹೊಗಳುತ್ತಾರೆ. ಅದನ್ನು ಕೇಳಿಸಿಕೊಂಡ ಸುಮಾ ಮತ್ತು ಅರುಣ್ ಖುಷಿಯಾಗುತ್ತಾರೆ. ಇದೆಲ್ಲದಕ್ಕೂ ಕಾರಣ ರವಿ. ಅವನು ಒಳ್ಳೆಯ ರೀತಿ ಹೇಳಿಕೊಟ್ಟಿದ್ದರಿಂದ ಪ್ರೀತಿ ಒಳ್ಳೆ ಮಾರ್ಕ್ಸ್ ತೆಗೆಯಲು ಆಯಿತು ಅಂತ ಹೇಳುತ್ತಾರೆ. ಆ ದಿನ ರಾತ್ರಿ ಒಂದು ಒಳ್ಳೆಯ ಪಾರ್ಟಿಯನ್ನು ಕೂಡ ಅರೇಂಜ್ ಮಾಡುತ್ತಾರೆ. ಆ ಪಾರ್ಟಿಗೆ ರವಿ ಕೂಡ ಬಂದಿದ್ದ. ಜೊತೆಗೆ ಅರುಣ್ ಗೆಳೆಯರ ಗುಂಪೆ ಅಲ್ಲಿ ನೆರೆದಿತ್ತು. ಎಲ್ಲರೂ ಮಾತಾಡುತ್ತಾ ತಮಾಷೆ ಮಾಡುತ್ತಾ ಖುಷಿಯಲ್ಲಿದ್ದರು. ಪಾರ್ಟಿ ತುಂಬಾನೇ ಗ್ರ್ಯಾಂಡ್ ಆಗಿತ್ತು. ತಿಂಡಿ ತೀರ್ಥ ಎಲ್ಲವೂ ಇತ್ತು. ಮಗಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿರುವ ಖುಷಿಗೆ ಅರುಣ್ ಮತ್ತೊಮ್ಮೆ ಕುಡಿದು ಟೈಟ್ ಆಗುತ್ತಾನೆ. ಸುಮಾ ಮತ್ತು ರವಿ ಅದಕ್ಕೋಸ್ಕರನೇ ಕಾಯುತ್ತಿರುತ್ತಾರೆ. ಕಥೆ ಇಲ್ಲಿಗೆ ಮುಗಿಯುತ್ತದೆ ಸ್ನೇಹಿತರೆ. ನಮ್ಮ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.